ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಟೈಟಲ್ ತಮ್ನೆಲ್ಲಲ್ಲಿ ಆಲ್ರೆಡಿ ನೋಡಿರ್ತೀರ, ಇವತ್ತೊಂದು ಗಾಡಿನ ರಿವ್ಯೂ ಮಾಡ್ತೇನೆ. ಆಲ್ಮೋಸ್ಟ್ ಆಲ್ ಜಾಸ್ತಿ ತಿಂಗಳಿಂದ ಯಾವ ಗಾಡಿನೂ ರಿವ್ಯೂ ಮಾಡಿರಲ್ಲ. ಇವತ್ತು ಒಂದು ಸ್ಪೆಷಲ್ ವೆಹಿಕಲ್ನ ರಿವ್ಯೂ ಮಾಡ್ತೇನೆ. ಅದು ಯಾವುದು ಅಂತಂದರೆ Simple Energy ಅವರ Simple One ಅಂತ. ಸೊ ಈ ಗಾಡಿ ನಿಮಗೆ ನಾನು ಚೇತಕ್ ರಿವ್ಯೂ ಮಾಡುವಾಗ ಹೇಳಿದ್ದೆ, ಒಂದು ಸೂಪರ್ ಆಗಿರೋ ಅಂಥ ಸ್ಕೂಟಿ ತೋರಿಸ್ತೀನಿ, ಒಳ್ಳೆ ಪವರ್ ಇರೋ ಅಂಥ ಗಾಡಿ ಅಂತ. ಇದರಲ್ಲಿ ಪವರ್ ಸ್ಪೆಸಿಫಿಕೇಷನ್ಸ್ ತುಂಬ ಎಕ್ಸಲೆಂಟ್ ಆಗಿದೆ. ಲುಕ್ಸು ಅಷ್ಟೇ ನೋಡ್ತಾ ಇರ್ಬೋದು, ಅದರಲ್ಲಿ ಪೇಂಟ್ ಫಿನಿಶ್ ಇದೆಯಲ್ಲ, ಸಖತ್ತಾಗಿದೆ. ಸೊ ಬನ್ನಿ, ತಡ ಮಾಡ್ದಿರಾ ಬೇಗ ಒಂದು ಡೀಟೇಲ್ ರಿವ್ಯೂಗೆ ಹೋಗೋಣ. ನಮ್ಮ ಮುಂದೆ ಇರೋದು ಒಂದು Simple One ಅಂತ. ಸೊ ಇದರಲ್ಲಿ ಜನರೇಷನ್ 1 ಇತ್ತು. ಸೊ ಅದಕ್ಕೂ ಇದಕ್ಕೂ ಏನೇನು ಡಿಫ್ರೆನ್ಸ್ ಇದೆ ಅಂತ ಫಸ್ಟ್ ಹೇಳ್ತೀನಿ. ಸೊ ಮುಂದೆ ಇರೋ ಹೊಸ ಜನ್ರೇಷನಲ್ಲಿ ನಮಗೆ ಇಂಪ್ರೂವ್ ಮಾಡಿರೋ ಬ್ಯಾಟ್ರಿ ಟೆಕ್ನಾಲಜಿ ಇದೆ, ಡಿಸೈನು ಫುಲ್ ರಿಫೈನ್ ಮಾಡಿದ್ದಾರೆ, ಸಾಫ್ಟ್ವೇರ್ ಅಪ್ಡೇಟ್ಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಮತ್ತು ಚಾರ್ಜಿಂಗ್ ಮತ್ತು ಕನೆಕ್ಟಿವಿಟಿ ಎಲ್ಲ ಇಂಪ್ರೂವ್ ಮಾಡಿದ್ದಾರೆ, ಮತ್ತು ರೈಡ್ ಕ್ವಾಲಿಟಿನೂ ಅಷ್ಟೇ ಹಳೆ ಜನ್ರೇಷನ್ಗಿನ್ನ ಇದರಲ್ಲಿ ಚೆನ್ನಾಗಿದೆ. ಈ ಗಾಡಿಯಲ್ಲಿ ಟೋಟಲ್ ಆಗಿ ಎರಡು ವೇರಿಯಂಟ್ ಬರುತ್ತೆ, Simple One ಮತ್ತು Simple One S ಅಂತ. ಸೊ Simple One ಬಂದು ಟಾಪ್ ಎಂಡ್ ವೇರಿಯಂಟು ನಮ್ಮ ಮುಂದೆ ಇರೋದು. ಸೊ ಇದರಲ್ಲಿ ಪ್ರೈಸ್ ಡಿಫ್ರೆನ್ಸ್ ನೋಡೋಂಗಿದ್ರೆ Simple Oneಗೆ 1,80,000ಯಿಂದ 1,90,000 ರುಪೀಸ್ ತನಕ ವೇರಿಯಂಟು ವೇರಿ ಆಗುತ್ತೆ. ಡ್ಯೂ ಟು the colours ಎಲ್ಲ ನಿಮಗೆ ಪ್ರೈಸ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಬಂದು Simple One S ಅಂತ, ಅದು ನಿಮಗೆ 1,30,000ಯಿಂದ 1,40,000 ಇದೆ. ಸೊ ಇದೆಲ್ಲ ಅಪ್ರಾಕ್ಸಿಮೇಟ್ ಪ್ರೈಸು. ನಿಮಗೆ ಶೋರೂಮ್ಸ್ ಎಲ್ಲ ತುಂಬ ಇದೆ ಬೆಂಗಳೂರಲ್ಲಿ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಪ್ರಾಪರ್ ಪ್ರೈಸ್ ಕೊಡ್ತಾರೆ. ಸೊ Simple One ಮತ್ತು Simple One S ಅಲ್ಲಿ ಏನೇನು ಡಿಫ್ರೆನ್ಸ್ ಇದೆ ಅಂತ ಫಸ್ಟ್ ನೋಡೋಣ. ಸೊ ಮೇಜರ್ ಡಿಫ್ರೆನ್ಸ್ ಬಂದು ಈ ಗಾಡಿಯಲ್ಲಿ ನಮಗೆ 5 ಕಿಲೋವಾಟ್ ಬ್ಯಾಟ್ರಿ ಸಿಗುತ್ತೆ. ಇದರಲ್ಲಿ ರಿಮೂವಬಲ್ ಬ್ಯಾಟ್ರಿ ಇದೆ, ಅದು ಬೂಟ್ ಓಪನ್ ಮಾಡಿದಾದ್ಮೇಲೆ ತೋರಿಸ್ತೀನಿ. ಇನ್ನು Simple One S ಅಲ್ಲಿ 3.7 ಕಿಲೋವಾಟ್ ಬ್ಯಾಟ್ರಿ ಬರುತ್ತೆ, ಅದು ನಮಗೆ ಇಲ್ಲಿ ಕೆಳಗಡೆ ಪ್ಲೇಸ್ ಆಗಿರುತ್ತೆ. ಇನ್ನು ಮೇಜರ್ ಡಿಫ್ರೆನ್ಸಸ್ ಏನೇನು ಅಂತಂದರೆ, ಕಂಪ್ನಿಯವರು ಕ್ಲೇಮ್ ಮಾಡೋ ಪ್ರಕಾರ ರೇಂಜು Simple Oneನಲ್ಲಿ 190 ಬರುತ್ತೆ, ಇನ್ನು Simple One S ಅಲ್ಲಿ 140 ಅಂತ ಡಿಸ್ಪ್ಲೇ ಮಾಡಿದ್ದಾರೆ. ಬಟ್ ರಿಯಲ್ ಟೈಮ್ ನೋಡೋಂಗಿದ್ರೆ ನಮಗೆ Simple Oneನಲ್ಲಿ 170ಯಿಂದ 175 ಬರುತ್ತೆ, ಅದೇ Simple One S ಅಲ್ಲಿ 120ಯಿಂದ 110 ತನಕ ಬರುತ್ತೆ. ಇನ್ನು ಇನ್ನೊಂದು ಮೇಜರ್ ಡಿಫ್ರೆನ್ಸ್ ಏನು ಅಂತಂದರೆ, ನಮಗೆ ಟಾಪ್ ಎಂಡ್ ವೇರಿಯಂಟ್ Simple Oneನಲ್ಲಿ 7 inch TFT touch screen display ಸಿಗುತ್ತೆ. ಬಟ್ Simple One S ಅಲ್ಲಿ ಫುಲ್ಲಿ ಡಿಜಿಟಲ್ ಆಗಿರುತ್ತೆ. ಇನ್ನು ಕನೆಕ್ಟಿವಿಟಿ ಫೀಚರ್ಸು ಅಷ್ಟೇ, Simple Oneನಲ್ಲಿ ನ್ಯಾವಿಗೇಷನ್ನು, OTA, ಕಾಲ್ಸು, ಜಿಯೋ ಫೆನ್ಸಿಂಗ್ ಎಲ್ಲ ಬರುತ್ತೆ. ಬಟ್ ಎಸ್ ಅಲ್ಲಿ ಬೇಸಿಕ್ ಸ್ಮಾರ್ಟ್ ಫೀಚರ್ಸ್ ಅಷ್ಟೇ ಬರೋದು. ಇನ್ನು ಪರ್ಫಾರ್ಮೆನ್ಸ್ ನೋಡೋಂಗಿದ್ರೆ 0 to 40 2.77 ಸೆಕೆಂಡ್ಸಲ್ಲಿ ಈ ಗಾಡಿ ಕಂಪ್ಲೀಟ್ ಮಾಡುತ್ತೆ. ಬಟ್ ಎಸ್ ಬಂದು ಒಂದು ಸ್ವಲ್ಪ ಸ್ಲೈಟ್ಲಿ ಸ್ಲೋವರ್ ಆಗುತ್ತೆ. ಪರ್ಫಾರ್ಮೆನ್ಸ್ ಮಾತ್ರ ಇದೊಂದು ಚೂರು ಹೈಯರ್ ಅಪ್ ಇದೆ. ಬಟ್ ಟಾಪ್ ಎಂಡು ಎರಡು ಗಾಡಿನೂ 105 ಮ್ಯಾಕ್ಸ್ ಆಗುತ್ತೆ. ಇನ್ನು ವೇಟು ಅಷ್ಟೇ, 3.7 ಕಿಲೋ ವಾಟ್ದು ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ನಮ್ಮ ಮುಂದೆ ಇರೋವಂಥ ಟಾಪ್ ಎಂಡ್ ವೇರಿಯಂಟು 134 kgs ಇರುತ್ತೆ. ಇನ್ನು ಕಲರ್ ಆಪ್ಷನ್ಸ್ ನೋಡೋಂಗಿದ್ರೆ ನಮಗೆ ರೆಡ್, ವೈಟ್, ಬ್ಲೂ ಮತ್ತು ಬ್ಲ್ಯಾಕ್ ಬರುತ್ತೆ. ನಮ್ಮ ಮುಂದೆ ಇರೋದು ಬ್ಲೂ ಕಲರ್ ಪೇಂಟು. ಸೊ ಇದರಲ್ಲಿ ಲೈಟ್ ಬ್ಲೂ ಇದೆ, ಅದರಲ್ಲಿ ಫುಲ್ ಸ್ಪಾರ್ಕ್ಲಿಂಗು, ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಇನ್ನು Simple One ಅವರು ಇದರಲ್ಲಿ PMSM ಇಂಜಿನ್ನ ಕೊಟ್ಟಿದ್ದಾರೆ, ಅಂದರೆ ಮೋಟರು. ಈ ಮೋಟರಲ್ಲಿ ನಮಗೆ ಪವರ್ ಬಂದು 8.5 ಕಿಲೋವಾಟ್ ಇದೆ. ಇನ್ನು ಟಾರ್ಕ್ ಬಗ್ಗೆ ನೋಡೋಂಗಿದ್ರೆ 72 Nm of torque ಇರುತ್ತೆ. ಬೇಸಿಕ್ಲಿ ಹೇಳ್ಬೇಕಂದ್ರೆ ಸ್ಟ್ರೀಟ್ ಟ್ರಿಪ್ಪಲ್ ಅಷ್ಟು ಪವರ್ ಸಿಗುತ್ತೆ ಇದರಲ್ಲಿ. ಅದು ನಾವು ಮೋಡ್ಸ್ ಎಲ್ಲ ಚೇಂಜ್ ಮಾಡಿಕೊಂಡ್ರೆ ನಮ್ಗೆ ಆ ಡೆಲಿವರಿ ಇರುತ್ತೆ, ಇಲ್ಲ ಅಂತಂದರೆ ನಿಮಗೆ ಲೋವರ್ ಆಪ್ಷನ್ನು ಸಿಗುತ್ತೆ ಇದರಲ್ಲಿ. ಸೊ ಎಲ್ಲ ಎಲೆಕ್ಟ್ರಿಕ್ ಸ್ಕೂಟಿಯಲ್ಲಿ ನನ್ನನ್ನು ಕೇಳೋಂಗಿದ್ರೆ this is the most torque produce ಮಾಡೋವಂಥ ವೆಹಿಕಲ್ ಅನ್ಬೋದು. ಇನ್ನು ಬೂಟ್ ಸ್ಪೇಸ್ ನೋಡಬೇಕಂದ್ರೆ ಫಸ್ಟು ಬೂಟ್ ಓಪನ್ ಮಾಡಬೇಕು. ಸೊ ಬೇಸಿಕ್ಲಿ ನಾವು ಈ ಕೀ ಇದೆಯಲ್ಲ, ಸೊ ಕೀ ಈ ಥರ ಬರುತ್ತೆ. ಇದನ್ನು ರೈಟಿಗೆ ತಿರುಗಿಸ್ರೆ ಆನು, ಲೆಫ್ಟಿಗೆ ತಿರುಗಿಸಿದ್ರೆ ಬೂಟ್ ಸ್ಪೇಸ್ನ ನೋಡೋಕ್ಕಾಗುತ್ತೆ. ಸೊ ಲಾಕ್ ಓಪನ್ ಆಗಿದ ತಕ್ಷಣ ನಮಗೆ 30 litres of storage capacity ಸಿಗುತ್ತೆ. ಇದರಲ್ಲಿ ನಿಮಗೆ ಚಾರ್ಜರು, ಹಾಫ್ ಹೆಲ್ಮೆಟು ಮತ್ತು ಡೈಲಿ ಎಸೆನ್ಷಿಯಲ್ಸ್ ಎಲ್ಲ ಇಡ್ಬೋದು. ಅದರಲ್ಲಿ ರಿಮೂವಬಲ್ ಬ್ಯಾಟ್ರಿ ಹೇಳ್ತಿದ್ನಲ್ಲ, ಇಲ್ಲಿದೆ. ಕೆಪಾಸಿಟಿ ಅಂತೂ ಜಾಸ್ತಿ ಕೊಟ್ಟಿದ್ದಾರೆ. ಅದರಲ್ಲಿ ನಿಮ್ಗೆ ಇಲ್ಲೊಂದು ಚಿಕ್ಕ ಲ್ಯಾಂಪ್ ಥರ ಕೊಟ್ಟಿದ್ದಾರೆ. ಸೊ ಏನಾದರೂ ಕತ್ಲೊತ್ತು ಏನಾದರೂ ಇದ್ದರೆ ವಿಸಿಬಿಲಿಟಿ ಇರಲಿ ಅಂತ. ಇನ್ನು ಅದನ್ನು ಕ್ಲೋಸ್ ಮಾಡಿದ್ರೆ ನಿಮಗೆ ಒಳ್ಳೆ ಸೀಟ್ಸು ಇದೆ, ಫುಲ್ ಸಾಫ್ಟಾಗಿದೆ. ಇನ್ನು ಲೈಟ್ಸ್ ಬಗ್ಗೆ ಮಾತಾಡೋಂಗಿದ್ರೆ ನಮಗೆ ಕಂಪ್ಲೀಟಾಗಿ LED ಇದೆ. ಸೊ ಫಸ್ಟು ಫ್ರಂಟ್ ತೋರಿಸ್ತೀನಿ, ಗಾಡಿನ ಆನ್ ಮಾಡಿ. ಸೊ ಆನ್ ಮಾಡಿದ ತಕ್ಷಣ ನಿಮಗೆ ಸೌಂಡ್ ಬಂದು ಈ ಥರ ಗಾಡಿ ಆನ್ ಆಗುತ್ತೆ. ಫ್ರಂಟಲ್ಲಿ ನಮಗೆ full LED with DRLs ಬರುತ್ತೆ, ಎರಡು ಪಾರ್ಟಿಷನ್ ಬರುತ್ತೆ. ಸೊ ಫಸ್ಟ್ ಇಲ್ಲಿ ಮತ್ತು ಮೇಲೆಗಡೆ ಎರಡು ಇರುತ್ತೆ. ಸೊ ಎರಡೂ ಕಂಪ್ಲೀಟಾಗಿ LED, ನಮಗೆ DRLs ಎಲ್ಲ ಆನಲ್ಲಿರುತ್ತೆ. ಇನ್ನು ಇಂಡಿಕೇಟರು ಅಷ್ಟೇ, ಇದು ಕಂಪ್ಲೀಟ್ LED. ಇನ್ನು ರಿಯರಲ್ಲೂ ಅಷ್ಟೇ ಒಳ್ಳೆ LED design with aggressive lighting ಕೊಟ್ಟಿದ್ದಾರೆ, ನೋಡೋದಕ್ಕಂತೂ ಇನ್ಕ್ರೆಡಿಬಲ್ ಆಗಿದೆ. ಅದರಲ್ಲಿ ಇಂಡಿಕೇಟರೂ ನಮಗೆ ಫುಲ್ಲಿ ಇಂಟಿಗ್ರೇಟೆಡ್ ಆಗಿರುತ್ತೆ. ಆ LED design ಅಂತೂ ತುಂಬ ಚೆನ್ನಾಗಿದೆ ರಿಯರ್ ಎಂಡಲ್ಲಿ. ಇನ್ನು ನಾವು ಗಾಡಿನ ಆಫ್ ಮಾಡಿದಾಗ ಅಷ್ಟೇ ನಮಗೆ ಎಕ್ಸಿಟ್ ಲೈಟ್ಸ್ ಬರುತ್ತೆ, ಫುಲ್ ಕಂಪ್ಲೀಟಾಗಿ ಆನ್ ಆಗಿರುತ್ತೆ ಒಂದು ಸ್ವಲ್ಪ ಹೊತ್ತು. ಒಂಥರ ಸ್ಮಾರ್ಟ್ ಫೀಚರ್ ಅಂತಲೇ ಅನ್ಬೋದು. ಇದು ಆಲ್ಮೋಸ್ಟ್ ಆಲ್ ಎಲ್ಲ ಹೊಸ ಗಾಡಿಗಳಲ್ಲಿ ಬರ್ತಾ ಇದೆ ಇವಾಗ. ಇನ್ನು ಸಸ್ಪೆನ್ಷನ್ ಬಗ್ಗೆ ಮಾತಾಡೋಂಗಿದ್ರೆ ಫ್ರಂಟಲ್ಲಿ ನಮಗೆ ಟೆಲಿಸ್ಕೋಪಿಕ್ ಫೋಕ್ಸ್ ಇದೆ. ಇನ್ನು ರಿಯರಲ್ಲಿ ನೋಡೋಂಗಿದ್ರೆ ನಮಗೆ ಮೋನೋಶಾಕ್ ಸಸ್ಪೆನ್ಷನ್ನು. ಸೊ ಸಿಟಿ ರೈಡ್ಗಂತೂ ನಮಗೆ ಒಳ್ಳೆ ಕಂಫರ್ಟಬಲ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಇನ್ನು ಬ್ರೇಕಿಂಗ್ ಸಿಸ್ಟಮ್ ಬಗ್ಗೆ ಮಾತಾಡೋಂಗಿದ್ರೆ ನಮಗೆ CBS braking system ಸಿಗುತ್ತೆ, ಕಂಬೈನ್ಡ್ ಬ್ರೇಕಿಂಗ್ ಸಿಸ್ಟಮ್ ಅಂತ. ಫ್ರಂಟಲ್ಲಿ 200 mm ಡಿಸ್ಕ್ ಇದೆ, ರಿಯರಲ್ಲಿ 190 mm ಡಿಸ್ಕು. ಅದ್ರಲ್ಲಿ ಶಾಕಿಂಗ್ ಅನಿಸಿದೇನು ಅಂದರೆ ಬೈ ಬ್ರೆಂಬೋ ಅವ್ರದ್ದು ಬ್ರೇಕ್ಸ್ ಇದೆ ಇದರಲ್ಲಿ. ನಾ ಟೈರ್ಸ್ ಮತ್ತು ರಿಮ್ಸ್ ಬಗ್ಗೆ ಮಾತಾಡೋಂಗಿದ್ರೆ 12 ಇಂಚ್ ಅಲಾಯ್ ಸಿಗುತ್ತೆ ಫ್ರಂಟ್ ಆ್ಯಂಡ್ ರಿಯರು. ಮತ್ತು ಟೈರ್ಸು ಅಷ್ಟೇ 90/90 rear and front. Alloys ಕೊಟ್ಟಿರೋದ್ರಿಂದ ಒಂದೆಂಡು ಅಡ್ವಾಂಟೇಜ್ ಅಂದರೆ ಪಂಚರ್ ಹಾಕ್ಸುವಾಗ ಜಾಸ್ತಿ ತಲೆನೋವು ಇರೋದಿಲ್ಲ. ಅದು ಅಲಾಯ್ಸ್ ಅಂತೂ ತುಂಬ ಸ್ಲೀಕ್ ಮತ್ತು ಒಳ್ಳೆ ಡಿಸೈನ್ ಕೊಟ್ಟಿದ್ದಾರೆ. ಇನ್ನು ಸೀಟ್ ಹೈಟ್ ನೋಡೋಂಗಿದ್ರೆ ನಮಗೆ 796 mm ಇದೆ. ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ನೋಡಿದ್ರೆ 164.5 mm ಇದೆ. ಗಾಡಿ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾಯಿತು. ಇವಾಗ ಡೈರೆಕ್ಟಾಗಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ಗೆ ಹೋಗೋಣ ಬನ್ನಿ.
ಸೊ ಇವಾಗ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ತಿಳ್ಕೊಳೋ ಟೈಮು. ಸೊ ಅದಕ್ಕಿಂತ ಮುಂಚೆ ಕೀ ಈ ಥರ ಇರುತ್ತೆ. ಸೊ ಇಲ್ಲಿ ಸಿಂಪಲ್ಲು, ನಾವೇನಾದರೂ ಫುಲ್ಲು ಲೆಫ್ಟಿಗೆ ಟಾಗಲ್ ಮಾಡ್ತೀರಿ ಅಂತಂದರೆ ಬೂಟ್ ಸ್ಪೇಸ್ ಓಪನ್ ಆಗುತ್ತೆ. ರೈಟಿಗೆ ಏನಾದರೂ ತಿರುಗಿಸಿದ್ರೆ ನಮಗೆ ಗಾಡಿ ಆನ್ ಆಗುತ್ತೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಂದು ಈ ಥರ ಇದೆ. ನಿಮಗೆ ಬೇಸಿಕ್ಲಿ ಏನೇನಿದೆ ಅಂತಂದರೆ ಟೈಮು. ಸೊ ಇದರಲ್ಲಿ ಇನ್ಬಿಲ್ಟ್ ಸಿಮ್ ಇದೆ. ಸೊ ಅದರಿಂದ ನಿಮ್ಗೆ ಇಲ್ಲಿ ಸಿಗ್ನಲ್ ಎಲ್ಲ ಗೊತ್ತಾಗ್ತಿದೆ. ಬ್ಲೂಟೂತ್ ಆಪ್ಷನ್ ಇದೆ. ಇಲ್ಲಿ ಮೋಟರ್ ಆಫು, ಇದು ಆನ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಇಲ್ಲಿ ನೋಟಿಫಿಕೇಶನ್ಸ್ ಏನಾದರೂ ಇದ್ದರೆ ಇಲ್ಲಿ ಬರುತ್ತೆ. ಇನ್ನು ಮಿಕ್ಕಿದ ಡೀಟೇಲ್ಸ್ ನೋಡಿದ್ರೆ ಕರೆಂಟ್ ಟ್ರಿಪ್, ಇವಾಗ ಗಾಡಿ ಆನ್ ಮಾಡಿದಾದ್ಮೇಲೆ ಎಷ್ಟು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರಿ, ಎಷ್ಟು ನಿಮಿಷ ಅಂತ ಇಲ್ಲಿ ತೋರಿಸುತ್ತೆ. ಆ್ಯಾವ್ರೇಜ್ ಸ್ಪೀಡು ಮತ್ತು ಓಡೋಮೀಟರ್ ಇಲ್ಲಿದೆ. ಇನ್ನು ಈ ಕಡೆ ಸೈಡಲ್ಲಿ ಟೋಟಲ್ ರೇಂಜು, ಬ್ಯಾಟ್ರಿ ಎಷ್ಟು ಪರ್ಸೆಂಟೇಜ್ ಇದೆ, ಮತ್ತು ಇಲ್ಲಿ ಮಾಡ್ ಇದೆ. ಇಲ್ಲಿ ನಮಗೆ ಟೋಟಲ್ ಇವಾಗ ಸ್ಪೀಡ್ ಎಷ್ಟು ಹೋಗ್ತೀರಿ ಅಂತ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇನ್ನು ಅದ್ರ ಕೆಳಗಡೆ ನಮಗೆ ನ್ಯಾವಿಗೇಷನ್ ಇದೆ. ಇದರಲ್ಲಿ ಇಂಡಿಯನ್ ಬ್ರ್ಯಾಂಡದ್ದು ಮ್ಯಾಪ್ಸ್ ಇರೋದು. ಸೊ ಗೂಗಲ್ ಮ್ಯಾಪ್ಸ್ ಹೆಂಗೋ ಹಂಗೆ ಇದರಲ್ಲಿ ಮೈ ಮ್ಯಾಪ್ ಇಂಡಿಯಾ ಮ್ಯಾಪಲ್ಸ್ ಅಂತ ಇದೆ. ಸೊ ಇದು ಗೂಗಲ್ ಮ್ಯಾಪ್ಸ್ ಥರನೇ, ಬಟ್ ಇವಾಗ ಇನ್ನೂ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಇರೋದ್ರಿಂದ ಒಂದು ಸ್ವಲ್ಪ ಆ್ಯಕ್ಯುರೇಟ್ ಇಲ್ಲ ಇದು. ಇನ್ನು ಎಕ್ಸಿಟ್ ಇಲ್ಲಿ ಬಂದಿದ ತಕ್ಷಣ ನಮ್ಮ ನಾರ್ಮಲ್ ಡಿಸ್ಪ್ಲೇಗೆ ಹೋಗುತ್ತೆ. ಇನ್ನು ಅದ್ರ ಪಕ್ಕದಲ್ಲಿ ನಮಗೆ ಇಲ್ಲಿ ಪಾರ್ಕಿಂಗ್ ಇದೆ. ಸೊ ಇದೇನಾದರೂ ಮೇಲೆ ಸ್ವೈಪ್ ಮಾಡಿದ್ರೆ ಈ ಟೈಟ್ ಪಾರ್ಕಿಂಗ್ ಸ್ಪೇಸ್ ಇರುತ್ತಲ್ವ, ಆವಾಗ ಜಾಸ್ತಿ ಸ್ಪೀಡ್ ಹೋಗಂಗಿರಲ್ಲ, ಲೈಕ್ 2-3 ಕಿಲೋಮೀಟರ್ಸ್ ಹಂಗೆ ಇದು ಹೋಲ್ಡ್ ಮಾಡಿ ಇಟ್ಕೊಳುತ್ತೆ. ಅದೇ ನೀವು ರಿವರ್ಸ್ ಏನಾದ್ರು ಹೋಗ್ಬೇಕಂದ್ರೆ ರಿಯರ್ ಬ್ರೇಕ್ ಇಟ್ಕೊಂಡು ಇಲ್ಲಿ ಆರ್ ಅಂತ ಇದೆಯಲ್ವಾ, ಸೊ ಇದನ್ನ ಪ್ರೆಸ್ ಮಾಡಿದ್ರೆ ರಿವರ್ಸ್ ಹೋಗ್ಬೋದು. ಇನ್ನು ಇದರಿಂದ ಎಕ್ಸಿಟ್ ಆಗಬೇಕಂದ್ರೆ ಇಲ್ಲೇ ಎಕ್ಸಿಟ್ ಬಟನ್ ಇದೆ. ಸೊ ಇದನ್ನ ಲಾಂಗ್ ಪ್ರೆಸ್ ಮಾಡಬೇಕು. ಮತ್ತೆ ನಾರ್ಮಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬರ್ತೀರಿ. ಅದಾದ್ಮೇಲೆ ಇಲ್ಲಿ ನಮಗೆ ಮೋರ್ ಆಪ್ಷನ್ ಇದೆ. ಸೊ ಇದೇನಾದರೂ ಪ್ರೆಸ್ ಮಾಡಿದ್ರೆ ನಮಗೆ ಈ ಥರ ಬರುತ್ತೆ. ಹೇಳ್ಬೇಕಂದ್ರೆ ಇಲ್ಲಿ ಓನರ್ಶಿಪ್ ಇದರಿಂದ ಓಪನ್ ಆಗೋದು, ಬಟ್ ಅದರಲ್ಲಿ ಪರ್ಸನಲ್ ಡೀಟೇಲ್ಸ್ ಇದೆ. ಸೊ my ವೆಹಿಕಲ್ಸಲ್ಲಿ ನಮಗೆ ರೆಕಮೆಂಡೆಡ್ ಟೈರ್ ಪ್ರೆಷರ್ ಇದೆ. ಇಲ್ಲಿ ಫ್ರಂಟಲ್ಲಿ 30 ಇರಬೇಕು, ರಿಯರಲ್ಲಿ 32. ಅದಾದಮೇಲೆ ಬ್ಯಾಟ್ರಿ ಇದೆಯಲ್ವಾ, ಆವಾಗಲೇ ಪೋರ್ಟಬಲ್ ತೋರಿಸ್ನಲ್ಲ, ಮೇನ್ ಬ್ಯಾಟ್ರಿಯಲ್ಲಿ ಎಷ್ಟಿದೆ, ಪೋರ್ಟಬಲಲ್ಲಿ ಇಷ್ಟಿದೆ ಅಂತ ತೋರಿಸುತ್ತೆ. ಅದಾದಮೇಲೆ ಹೆಲ್ತಿ ಇಂಡಿಕೇಟರ್ಸು ಇದೆ, ಏನಾದರೂ ಇಶ್ಯೂ ಇದೆ ಏನೋ ಎತ್ತ ಅಂತ. ಅದಾದಮೇಲೆ ಡಿಸ್ಟೆನ್ಸ್ ಎಷ್ಟು ಕವರ್ ಆಗಿದೆ ಈ ಗಾಡಿ ಅಂತ ತೋರಿಸುತ್ತೆ. ಆಮೇಲೆ ಇಶ್ಯೂನು ಅಷ್ಟೇ, ಪರ್ಫಾರ್ಮೆನ್ಸ್ ಏನಾದರೂ ಲ್ಯಾಗ್ ಇಲ್ಲ ಇಶ್ಯೂ ಏನಾದರೂ ಇದ್ದರೆ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಇನ್ನು ಅದಾದಮೇಲೆ ನಮಗೆ ಕಸ್ಟಮೈಸೇಷನು, ನಾವು ಬ್ರೈಟ್ನೆಸ್ನೆಲ್ಲ ಚೇಂಜ್ ಮಾಡ್ಕೊಬೋದು. ಅದರಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಇಲ್ಲಿ ಬ್ಲೂ ಇದೆಯಲ್ಲ, ಅದನ್ನು ನಾವು ಗ್ರೀನ್, ಯೆಲ್ಲೋ ಇಲ್ಲ ರೆಡ್ ಎಲ್ಲ ಚೇಂಜ್ ಮಾಡ್ಬೋದು. ಇಲ್ಲಿ ಇಂಡಿಕೇಟರ್ ಸೌಂಡ್ನ ಆಫ್ ಇಲ್ಲ ಆನ್ ಮಾಡ್ಕೊಬೋದು. ಪಾರ್ಕ್ ಅಸಿಸ್ಟ್ ಆವಾಗಲೇ ನಾವು ನೋಡಿದ್ರಲ್ವಾ, ಆ ಬೀಪಿಂಗ್ ಸೌಂಡನ್ನು ಇಲ್ಲಿ ಆಫ್ ಮಾಡ್ಕೊಬೋದು. ಇನ್ನು ಅದಾದಮೇಲೆ welcome lights, ಗಾಡಿ ಆನ್ ಮಾಡಿದ ತಕ್ಷಣ ಲೈಟ್ ಆನ್ ಆಗೋದು, ಇಲ್ಲ ಗಾಡಿ ಆಫ್ ಮಾಡಿದ ತಕ್ಷಣ ಎಕ್ಸಿಟ್ ಲೈಟ್ಸ್ ಆನ್ ಆಗೋದು. ಸೊ ಈ ಥರ ಎಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟು ಕನೆಕ್ಟಿವಿಟಿಯಲ್ಲಿ ಬ್ಲೂಟೂತು, ಇದು ಇನ್ಫಾರ್ಮೇಷನ್ಸು, ಮತ್ತು ಫೋನ್ ಕನೆಕ್ಟ್ ಮಾಡಿದ್ಮೇಲೆ ಏನೇನು ಫೀಚರ್ಸ್ ಇದೆಯೋ ಅದೆಲ್ಲ ಇಲ್ಲಿ ಆ್ಯಕ್ಟಿವೇಟ್ ಆಗಿರುತ್ತೆ. ಅದನ್ನು ಆಫ್ ಇಲ್ಲ ಆನ್ ಮಾಡ್ಕೊಬೋದು. ಅದಾದಮೇಲೆ ಎಮರ್ಜೆನ್ಸಿಯಲ್ಲಿ ಫುಲ್ಲು ಓನರ್ಸ್ ಅವರ ಡೀಟೇಲ್ ಇರುತ್ತೆ, ಅದನ್ನೇನು ತೋರಿಸಲ್ಲ. ಇನ್ನು ಸಾಫ್ಟ್ವೇರ್ ಏನು ಯಾವುದಿದೆ ಅಂತ ಇಲ್ಲಿ ತೋರಿಸುತ್ತೆ. ಏನಾದರೂ ಹೊಸ ಅಪ್ಡೇಟ್ಸ್ ಇದ್ದರೆ ಇಲ್ಲಿ ಮಾಡ್ಕೊಬೋದು. ಇಲ್ಲಿ ರಿಲೀಸ್ ನೋಟ್ ಅಂತ ಇದೆ. ಸೊ ಇದರಲ್ಲಿ ಹೊಸ ಸಾಫ್ಟ್ವೇರಲ್ಲಿ ಏನೇನು ಇಂಪ್ರೂವ್ ಆಗಿದೆ, ಏನು ಎತ್ತ ಅಂತ ಅಲ್ಲೇ ಅಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಸೇಮ್ ನಮ್ಮ ಐಫೋನ್, ಆ್ಯಂಡ್ರಾಯ್ಡ್ಸಲ್ಲೆಲ್ಲ ಹೆಂಗೆ ಅಪ್ಡೇಟ್ ಇರುತ್ತೋ ಅದೇ ಥರ ಇದರಲ್ಲೂ ಇರುತ್ತೆ. ಇನ್ನು ಮೋಟರ್ ಆಫ್ ಇದೆಯಲ್ಲ, ಈ ಗಾಡಿನ ಹೆಂಗೆ ಆನ್ ಮಾಡೋದು ಅಂತ ತೋರಿಸ್ತೀನಿ. ಫುಲ್ ಎಲ್ಲ ಇಲ್ಲಿ ಕೀ ಟರ್ನ್ ಆನ್ ಆಗಿರಬೇಕು. ಅದಾದಮೇಲೆ ನಾವು ರಿಯರ್ ಬ್ರೇಕ್ ಇಟ್ಕೊಂಡು ಇಲ್ಲಿ ಇಗ್ನಿಷನ್ ಇದೆಯಲ್ಲ, ಅದನ್ನು ಫುಲ್ ಡೌನ್ ಪ್ರೆಸ್ ಮಾಡಿದಾದ್ಮೇಲೆ ಮೋಟರ್ ಆನ್ ಅಂತ ಬರುತ್ತೆ. ಇದರಲ್ಲಿ ನಮಗೆ ಮೋಡ್ಸ್ ಬಂದು ಈಕೋ, ರೈಡ್, ಡ್ಯಾಶ್ ಮತ್ತು ಸಾನಿಕ್ ಅಂತ. ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ನಮಗೆಲ್ಲ ಇಲ್ಲೇ ಇದೆ. ಸೊ ಈಕೋ, ರೈಡ್, ಡ್ಯಾಶ್ ಮತ್ತು ಸಾನಿಕ್ಕು. ಸಾನಿಕಲ್ಲಿ ನಮಗೆ 72 Nm of torque ಸಿಗೋದು. ಕಿಲ್ ಸ್ವಿಚ್ನ ಏನಾದರೂ ಆಫ್ ಮಾಡಿದ್ರೆ ಮೋಟರ್ ಆಫ್ ಅಂತ ಆಗುತ್ತೆ. ಮತ್ತೆ ಏನಿಲ್ಲ, ಬ್ರೇಕ್ಸ್ ಇಟ್ಕೊಂಡು ಇದನ್ನೇನಾದರೂ ಆನ್ ಮಾಡಿದ್ರೆ ನಮಗೆ ಮೋಟರ್ ಆನ್ ಆಗುತ್ತೆ. ಸೊ ಇವಾಗ ಬ್ರೇಕ್ ಇಟ್ಕೊಂಡಿರಲಿಲ್ಲ. ಇನ್ನು ಅದಾದಮೇಲೆ ಇಲ್ಲಿ ರಿವರ್ಸ್ ಇದೆ. ಸೊ ಅದಕ್ಕೂ ಈ ಬ್ರೇಕೇನೆ ಅಪ್ಲೈ ಮಾಡಬೇಕು. ಈ ಬ್ರೇಕ್ ಅಪ್ಲೈ ಮಾಡಿದ್ರೆ ವರ್ಕ್ ಆಗೋದಿಲ್ಲ. ಈ ಕಡೆ ಸೈಡ್ ನಮಗೆ ಹೈ ಬೀಮ್, ಲೋ ಬೀಮ್ ಮತ್ತು ಡಿಮ್ಯಾಂಡ್ ಡಿಪ್ ಇದೆ. ಇನ್ನು ಅದ್ರ ಕೆಳಗಡೆ ನಮಗೆ ರೈಟ್ ಇಂಡಿಕೇಟರು, ಲೆಫ್ಟ್ ಇಂಡಿಕೇಟರು. ಇನ್ನು ಅದಾದಮೇಲೆ ನಮಗೆ ಹಾರನ್ ಇದೆ. ಇನ್ನು ಚಾರ್ಜಿಂಗ್ ಎಲ್ಲ ಹಾಕೊಳೋದು ಅಂತಂದರೆ ಇಲ್ಲಿದೆ. ಸೊ ಈ ಕ್ಯಾಪ್ ಎತ್ತಿದಾದ್ಮೇಲೆ ಇಲ್ಲೇ ಚಾರ್ಜಿಂಗ್ ಹಾಕೊಳೋದು. So yes, that's pretty much it. Instrument cluster ಎಲ್ಲ ನೋಡಿದಾಯ್ತು. ಇನ್ನೇನಿಲ್ಲ, ಇವಾಗ ಒಂದು ಪ್ರಾಪರ್ ರೈಡ್ಗೆ ಹೋಗಿ ಗಾಡಿ ಎಲ್ಲ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಗಾಡಿ ಮತ್ತು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಎಲ್ಲ ತಿಳ್ಕೊಂಡ್ರೆ ಇವಾಗ ರೈಡ್ ಮಾಡೋ ಟೈಮು ಬನ್ನಿ. ಸೊ ಆಗಲೇ ಹೇಳಿದ್ನಲ್ಲ ಗಾಡಿ ಎಲ್ಲ ಹೆಂಗೆ ಆನ್ ಮಾಡೋದು ಅಂತ. ಸೊ ಗಾಡಿನ ಆನ್ ಮಾಡಿದಾದಮೇಲೆ ರಿಯರ್ ಬ್ರೇಕ್ ಇಟ್ಕೊಬೇಕು. ಇಟ್ಕೊಂಡಿದ್ದಾದಮೇಲೆ ಕಿಲ್ ಸ್ವಿಚ್ನ ಆನ್ ಮಾಡಬೇಕು. ಆವಾಗ ಮೋಟರ್ ಆನ್ ಆಗುತ್ತೆ. ಸೊ ಬನ್ನಿ, ಇದರಲ್ಲಿ ಪೋರ್ಟಬಲ್ಲು ಮತ್ತು ಗಾಡಿಯಲ್ಲಿ ಬರುತ್ತಲ್ಲ ಬ್ಯಾಟ್ರಿ, ಸೊ ಅದ್ರದ್ದು ನಿಮಗೆಲ್ಲ ತೋರಿಸುತ್ತೆ. ಸೊ ಇವಾಗ ನಾರ್ಮಲ್ ರೋಡ್ಸಲ್ಲಿ ಓಡಿಸ್ ನೋಡ್ತೀನಿ ಸಸ್ಪೆನ್ಷನ್ ಎಲ್ಲ ಹೆಂಗಿದೆ ಅಂತ. ಬ್ರೇಕ್ಸ್ ಆಗಲೇ ಬರೋವಾಗ ಓಡಿಸ್ನಲ್ಲ, ಸಖತ್ ಇನ್ಕ್ರೆಡಿಬಲ್ ಆಗಿದೆ, ಹೆವಿ ಶಾರ್ಪ್ ನಿಜವಾಗ್ಲೂ. ಅದು ಬೈ ಬ್ರೆಂಬು, ಅದರಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ವಾ. ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ ನೋಡಿ ನೀವು, ಆಲ್ಮೋಸ್ಟ್ ಆಲ್ ನಾನು ನಂಬರ್ ಆಫ್ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ರಿವ್ಯೂ ಮಾಡಿದ್ದೀನಿ. ಲೈಕ್ ಓಲಾ, ಏಥರು, ಚೇತಕ್ಕು, I cube ಎಲ್ಲ ರಿವ್ಯೂ ಮಾಡಿದ್ದೀನಲ್ವ. ಆಲ್ಮೋಸ್ಟ್ ಆಲ್ ಎಲ್ಲ ಗಾಡಿಗಳಲ್ಲೂ ಅಷ್ಟೇ. ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ಅನ್ನೋ ಗೊತ್ತಿಲ್ಲ, ಬಟ್ ಬ್ರೇಕ್ಸ್ ಅಂತೂ ಸಖತ್ ಇನ್ಕ್ರೆಡಿಬಲ್ ಆಗಿರುತ್ತೆ. ಫಸ್ಟು ಈಕೋ ಮೋಡಲ್ಲಿ ನೋಡೋಣ ಹೆಂಗಿದೆ ಪವರ್ ಅಂತ. ಜಾಸ್ತಿ ಏನೂ ಇಲ್ಲ, ನಾರ್ಮಲ್. ಇವಾಗ ಬಿಗಿನರ್ಸ್ ಯಾರಾದರೂ ಈ ಗಾಡಿ ತೊಗೊತಾರಂದರೆ ಈಕೋಯಿಂದ ಸ್ಟಾರ್ಟ್ ಮಾಡಿದ್ರೆ ಪರ್ಫೆಕ್ಟ್ ಅಂತ ಅನ್ಬೋದು. ಬನ್ನಿ ಇವಾಗ ಈಕೋಯಿಂದ ರೈಡಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಓ ವಾವ್, ರೈಡಲ್ಲಿ ತುಂಬ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇನಿಷಿಯಲ್ ಅಂತೂ ಸಖತ್ ಇಂಪ್ರೂವ್ ಆಗಿದೆ ನೋಡಿ ಹೆಂಗೆ ಹೋಗುತ್ತೆ ಅಂತ ರೈಡಲ್ಲಿ, ಕ್ರೇಜಿ.
ನೈಸ್. ನೆಕ್ಸ್ಟ್ ಬಂದು ಡ್ಯಾಶ್ ಅನಿಸುತ್ತೆ. ಸೊ ಇವಾಗ ರೈಡಿಂಗ್ ಮೋಡ್ಸ್ ಏನಾದರೂ ಚೇಂಜ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾರ್ಮಲ್ ಐಡಲಲ್ಲಿದ್ದಾಗ ಗಾಡಿ ನಿಂತಿರೋವಾಗ ಏನಿಲ್ಲ, ಹಂಗೆ ಟಾಗಲ್ ಮಾಡಿದ ತಕ್ಷಣವೇ ಚೇಂಜ್ ಆಗೋಗುತ್ತೆ. ಬಟ್ ವೈಲ್ you driving ಒಂದು ಸ್ವಲ್ಪ ಲಾಂಗ್ ಪ್ರೆಸ್ ಮಾಡ್ಕೊಂಡ್ಬಿಟ್ರೆ ಆವಾಗ ನೀಟಾಗಿ ಶಿಫ್ಟ್ ಆಗುತ್ತೆ ಮೋಡ್ಸು. ಓಹೋ ಹೋ, ಡ್ಯಾಶಲ್ಲಿ ಸಖತ್ತಾಗಿದೆ ಥ್ರಾಟಲ್ಲು. ಇನ್ನೂ ಸಾನಿಕ್ ಬೇರೆ ಇದೆ ನಮಗೆ. ಓಹೋ, 76 ಅಷ್ಟು ಬೇಗ. ಹೇಳ್ತಿದ್ದೀನಲ್ವಾ, ಬ್ರೇಕ್ಸು ಸಸ್ಪೆನ್ಷನ್ ಅಂತೂ ಸಖತ್ತಾಗಿದೆ. ನೈಸ್, ಪರವಾಗಿಲ್ಲ, ಸಸ್ಪೆನ್ಷನ್ ಚೆನ್ನಾಗಿದೆ. ಅದೇ ಡೈಲಿ ಕಮ್ಯೂಟಿಗೆ ಒಳ್ಳೆ ಸಸ್ಪೆನ್ಷನ್ ಸೆಟಪ್ ಕೊಟ್ಟಿದ್ದಾರೆ. ಜಾಸ್ತಿ ನಿಮಗೆ ಹಾರ್ಡ್ ಇರೋದಿಲ್ಲ, ಸಾಫ್ಟಾಗಿ ನೀಟಾಗಿ ತೊಗೊಳುತ್ತೆ. ಬನ್ನಿ ಇವಾಗ ಸಾನಿಕ್ ಚೇಂಜ್ ಆಗೋಣ. ಓಹೋ ಹೋ, ಸಾನಿಕ್ ಇಲ್ಲಿ ರೆಡ್ ಆಗೋಯ್ತು. Okay, so each and every ಮೋಡಲ್ಲಿ ನನಗೇನು ಗೊತ್ತಾಗಿದ್ದು ಅಂತಂದರೆ, ಲೋ ಸ್ಪೀಡಲ್ಲಿದ್ದಾಗ ಇನಿಷಿಯಲ್ ತುಂಬ ಬೇಗ ಪಿಕ್ ಆಗುತ್ತೆ. ಆಹಾ, ನೋಡಿದ್ರ ಲೋ ಸ್ಪೀಡಲ್ಲಿ ಹೆಂಗೆ ಎಳ್ಕೊಳುತ್ತೆ. ನಾನೇ ಹಿಂದಕ್ಕೆ ಹೋಗ್ತಾ ಇದ್ದೀನಿ. ಓಕೆ, 103. ನೈಸ್. ಅದರಲ್ಲಿ ಮಿರರ್ಸು ಅಷ್ಟೇ, ವಿಸಿಬಿಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಒಂದೇನು ಡಿಸ್ಅಡ್ವಾಂಟೇಜ್ ಅಂದರೆ, ಇಂಥ ಪವರ್ ಇರೋ ಗಾಡಿ ಈ ಮೋಡ್ಸ್ ಎಲ್ಲ ಹಾಕ್ಕೊಂಡು ಯೂಸ್ ಮಾಡ್ತೀರಿ ಅಂತಂದರೆ ಬ್ಯಾಟ್ರಿ ಜಾಸ್ತಿ ಬೇಗ ಡ್ರೈನ್ ಆಗುತ್ತೆ. ರೇಂಜು ಅಷ್ಟೇ ನಿಮ್ಗೆ ಜಾಸ್ತಿ ಸಿಗೋದಿಲ್ಲ. ನೀವು ಕಡಿಮೆ ಪವರು ಕಡಿಮೆ ರೆಸ್ಪಾನ್ಸ್ ಇರುತ್ತಲ್ಲ, ಅವದ್ರಲ್ಲಂದರೆ ನಿಮಗೆ ಆರಾಮಾಗಿ ರೇಂಜ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಮೆನ್ಯೂವರ್ ಮಾಡೋದಕ್ಕೂ ಅಷ್ಟೇ ಸಖತ್ತಾಗಿದೆ. ಎಲೆಕ್ಟ್ರಿಕ್ ವೆಹಿಕಲ್ ಓಡಿಸ್ದಂಗೆ ಇಲ್ಲ, ನಾರ್ಮಲ್ ಸ್ಕೂಟಿ ಯಾವುದಾದ್ರೂ ಓಡಿಸ್ದಂಗಿದೆ, ಡಿಯೋ ಆ ಥರ. ಏನಕ್ಕೆ ಅಂದರೆ ಈ ಬಲ್ಕಿನೆಸ್ಸು ಮತ್ತು ಸಸ್ಪೆನ್ಷನ್ ಎಲ್ಲ ಫುಲ್ ಹೈಟ್ ಮಾಡಿದ್ದಾರೆ. ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಮಗೆ ಸಿಟಿ ಯೂಸರ್ಸ್ಗೆಲ್ಲ ಸಸ್ಪೆನ್ಷನ್ ಗ್ರೌಂಡ್ ಕ್ಲಿಯರೆನ್ಸ್ ಅಂತೂ ಅಮೇಝಿಂಗ್ ಆಗಿದೆ. ಮೆನ್ಯೂವರ್ ಮಾಡೋದಕ್ಕೂ ಅಷ್ಟೇ, ಆ ವೇಟ್ ಏನಿದೆಯಲ್ಲ ಅದು ಏನೇನೂ ಗೊತ್ತಾಗ್ತಾ ಇಲ್ಲ. ಆದರೆ ಓನರ್ ಕಡೆಯಿಂದ ಬಂದಿರೋ ಫೀಡ್ಬ್ಯಾಕ್ ನೋಡೋಂಗಿದ್ರೆ ಸರ್ವಿಸ್ ಎಲ್ಲ ಚೆನ್ನಾಗಿದೆ. If in case ಏನಾದರೂ ಪಾರ್ಟ್ಸ್ ಇರುತ್ತಲ್ವ, ಇವೆಲ್ಲ ಏನಾದರೂ ಹೋಯ್ತು ಅಂತಂದ್ರೂ ಅವೈಲಬಿಲಿಟಿ ಚೆನ್ನಾಗಿದೆ. ಪ್ರೈಸು ಅಷ್ಟೇ ತುಂಬ ಕಡಿಮೆ ಇದೆ. ನಮ್ಮ ಫ್ರೆಂಡ್ ನಿತಿನ್ ಇದ್ದಾನಲ್ಲ, ಅವನದೇ ಗಾಡಿ ಇದು. ಅವನು ಒಂದ್ಸಲಿ ಸರ್ವಿಸ್ ಕೊಡೋವಾಗ ಒಂದು ಗಾಡಿ ನೋಡಿದ್ನಂತೆ, ಫುಲ್ ಲೆಫ್ಟ್ ಸೈಡ್ ಪ್ಯಾನಲ್ ಎಲ್ಲ ಚೇಂಜ್ ಮಾಡ್ಸಿರಂತೆ ಒಂದು ಕ್ರ್ಯಾಶ್ ಆಗಿರೋದ್ರಿಂದ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಫುಲ್ ಎಲ್ಲ ಲೆಫ್ಟ್ ಸೈಡ್ ಎಲ್ಲ ಸೇರಿ 6,000 ಅಷ್ಟೇ ಅಂತ ಆಗಿದ್ದು. ನಂಬೋಕೆ ಆಗಿಲ್ಲ ನನ್ನ ಕೈಯಲ್ಲೇ. 6,000ಗೆ ಫುಲ್ ಲೆಫ್ಟ್ ಪ್ಯಾನಲ್ ಅಂತಂದರೆ ಏನು ತಮಾಷೆ ಅಲ್ಲ. ಏನಕ್ಕೆ ಅಂತಂದರೆ ಇವಾಗ ಫೈಬರ್ ಎಲ್ಲ ಅಂತಂದರೆ ತುಂಬ ಕಾಸ್ಟ್ಲಿ ಇರುತ್ತೆ ಬೈಕ್ಸಲ್ಲಿ. ಅವೈಲಬಿಲಿಟಿನೂ ಚೆನ್ನಾಗಿದೆ, ಪ್ರೈಸ್ ಕಾಸ್ಟು ಅಷ್ಟೇ, ಪಾರ್ಟ್ಸು ಅದು ತುಂಬ ಕಡಿಮೆ ಇದೆ. ಸರ್ವೀಸು ಅಷ್ಟೇ ಎಲ್ಲ ಕಡೆ ನಿಮಗೆ ಇದೆ. ಆಲ್ಮೋಸ್ಟ್ ಆಲ್ ಬೆಂಗಳೂರಲ್ಲೇ ನಿಮಗೆ 15 to 20 showrooms ಏನೋ ಇದೆ.
ಸೊ ಒಳ್ಳೆ ರೆಸ್ಪಾನ್ಸೇ ಕೊಡ್ತಿದ್ದಾರಂತೆ ಶೋರೂಮಲ್ಲಿ. ಬಟ್ ಒನ್ ಥಿಂಗ್ ಓನರ್ ಕಡೆಯಿಂದ ಒಂದು ಬ್ಯಾಡ್ ರಿವ್ಯೂ ಬಂದಿದ್ದೇನು ಅಂತಂದರೆ, ಏನಾದರೂ ಸ್ವಲ್ಪ ಸ್ಪೀಡ್ಸ್ ಇದ್ದಾಗ ಕೈ ಏನಾದರೂ ಬಿಟ್ಟರೆ ವಾಬಲಿಂಗ್ ಜಾಸ್ತಿ ಆಗೋಗುತ್ತಂತೆ. ಸೊ ಅದು ಒಂದು ಚೂರು ನೋಡ್ಕೊಬೇಕಾಗುತ್ತೆ. ವಾಬಲಿಂಗ್ ಒಂದು ಸ್ವಲ್ಪ ಸ್ಪೀಡ್ ಇದ್ದಾಗ ಏನಾದರೂ ಬಂತು ಅಂದರೆ ಕಂಟ್ರೋಲ್ ತಪ್ಪೋಗೋದು ತುಂಬ ಈಸಿ. ಅದರಲ್ಲಿ ನೋಡಿ ಕೈ ಬಿಟ್ಟರೆ ನೋಡಿದ್ರ ವಾಬಲಿಂಗ್ ಈ ಥರ ಇದೆ. ನನ್ನ ಪ್ರಕಾರ ಟೈರ್ ಪ್ರೆಷರಲ್ಲೇ ಇಡಿಸಿ ಏನಾದರೂ ವೀಲ್ ಬ್ಯಾಲೆನ್ಸ್ ಏನಾದರೂ ಮಾಡಿಸಿದ್ರೆ ಮೈಟ್ ಬಿ ಸರಿ ಹೋಗ್ಬೋದು. ಬಟ್ ಶೋರೂಮಿಂದನೇ ಇವೆಲ್ಲ ಮಾಡಬೇಕು, ಮಾಡಿ ಹಂಗೆ ಡೆಲಿವರ್ ಮಾಡಬೇಕು ಕಸ್ಟಮರ್ಗೆ. ಸೊ ಎಸ್, ಇಷ್ಟಿತ್ತು ಗಾಡಿ ಬಗ್ಗೆ ತಿಳ್ಕೊಳೋದಕ್ಕೆ. ನನ್ನ ರೈಡ್ ರಿವ್ಯೂ ಈ ಥರ ಇತ್ತು. ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ ಮತ್ತೆ ರಿವ್ಯೂ ಮಾಡಿದ ಜಾಗದ ಹತ್ರನೇ ಹೋಗಿ ಔಟ್ರೋ ಕೊಟ್ಬಿಡೋಣ. ಸೊ ಹಿಂಗಿತ್ತು ರಿವ್ಯೂ ನೋಡಿ, ಸೈಡ್ ಸ್ಟ್ಯಾಂಡ್ ಹಾಕಿರೋದೆಲ್ಲ ಸೆನ್ಸರ್ ಇದೆ. ಈ ಥರ ಇತ್ತು ರಿವ್ಯೂ. ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ. ಸೊ ನನಗಿದ್ರಲ್ಲಿ ಮೇನ್ ಹೈಲೈಟ್ ಅನಿಸಿದ್ದೇನು ಅಂತಂದರೆ ಸಾನಿಕ್ ಮೋಡ್ ಇದೆಯಲ್ಲ, ಅದಂತೂ ಎಕ್ಸಿಲೆಂಟ್ ರೆಸ್ಪಾಂಡ್ ಇತ್ತು. ಇನ್ನು ಅದು ಬಿಟ್ಟು ಬ್ರೇಕ್ಸ್ ಅಂತೂ ಎಕ್ಸಿಲೆಂಟ್ ಆಗಿದೆ. ಪವರ್ ಯಾವ ಥರ ಇದೆಯೋ ಅದೇ ಥರ ಬ್ರೆಂಬೋ ಅವರು ಒಳ್ಳೆ ಬ್ರೇಕ್ಸ್ ಕೊಟ್ಟಿದ್ದಾರೆ ಇದರಲ್ಲಿ. ಆಮೇಲೆ ಥರ್ಡ್ ಮೋಸ್ಟ್ ಥಿಂಗ್ ನನಗೆ ಇಷ್ಟ ಆಗಿದೆ ಏನು ಅಂತಂದರೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರು. ಆ TFT display ನಮ್ಗೆ ಏನು ಇನ್ಫಾರ್ಮೇಷನ್ ಬೇಕೋ ಅದನ್ನು ಮಾತ್ರ ತೋರಿಸ್ತಾಯಿತ್ತು. ಇನ್ನು ರೈಡಿಂಗ್ ಪೊಸಿಷನ್ನು ಅಷ್ಟೇ ಆರಾಮಾಗಿ ಕಂಫರ್ಟಬಲ್ ಆಗಿತ್ತು. ಸೀಟ್ಸು ತುಂಬ ಹೆಲ್ಪ್ ಮಾಡುತ್ತೆ, ಕಂಫರ್ಟಬಲಾಗಿ ರೈಡ್ನೆಲ್ಲ ಕಂಟಿನ್ಯೂ ಮಾಡ್ಬೋದು. ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ ಈ ಥರ ಇತ್ತು ನನ್ನ ಸಿಂಪಲ್ ಎನರ್ಜಿ ಅವರ ಸಿಂಪಲ್ ಒನ್ ರಿವ್ಯೂ. ಸೊ ನನಗಂತೂ ಕಂಪೇರ್ ಟು ಅದರ್ ವೆಹಿಕಲ್ಸ್ ಯಾವುದಾದ್ರು ಎಲೆಕ್ಟ್ರಿಕ್ ಗಾಡಿ ಓಡಿಸಿದ್ದೀನಲ್ವ, ಇದರಲ್ಲಿ ಪವರ್ ಜಾಸ್ತಿ ಇದೆ. ಬ್ರೇಕ್ಸ್ ಅಂತೂ ಯಾವ ಗಾಡಿಗೂ ಕಂಪೇರ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಎಲ್ಲದರಲ್ಲೂ ಒಳ್ಳೆ ಬ್ರೇಕಿಂಗ್ ಬೈಟ್ ಇದೆ. ಕಂಪೇರ್ ಟು ಅದರ್ ವೆಹಿಕಲ್ಸು ಈ ಗಾಡಿಯಲ್ಲಿ ಇನ್ನೂ ಯಾವುದೇ ಕಂಪ್ಲೇಂಟ್ಸೂ ಬಂದಿಲ್ಲ. ಆಲ್ಮೋಸ್ಟ್ ಆಲ್ 6000 ಕಿಲೋಮೀಟರ್ಸ್ ಓಡಿಸಿದ್ದಾನೆ. ಓಲಾ ಅಲ್ಲೆಲ್ಲ ಅಂತಂದರೆ ತುಂಬ ಕಂಪ್ಲೇಂಟ್ಸು. ಏಥರು ಅಷ್ಟೇನೆ, ಸರ್ವಿಸ್ ಎಲ್ಲ ನೀಟಾಗಿಲ್ಲ ಅಂತ ಹೇಳ್ತಿದ್ರು, ರಿವ್ಯೂಸ್ ಎಲ್ಲ ಕೇಳಿದ್ದೀನಿ. But I think this is the new electric vehicle which is top ಹೋಗ್ತಾ ಇರೋದು. ಇವಾಗ ಹೇಳ್ಬೇಕಂದ್ರೆ ಟಾಪ್ ಸೆಲ್ಲಿಂಗಲ್ಲಿ ನಂಬರ್ 2 ಇದೆ. ನಂಬರ್ 1 ಬಂದು I cube. I cube review ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ, ಅದ್ರದ್ದು ರಿವ್ಯೂ ಮಾಡಿದ್ದೀನಿ. ಮತ್ತು ಇವಾಗ ರಿವ್ಯೂಸು ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಯಾವ ಗಾಡಿ ರಿವ್ಯೂ ಮಾಡಬೇಕಂತ ನನಗೆ ಕಮೆಂಟ್ಸ್ ಕೆಳಗಡೆ ಹಾಕಿ, ಆದಷ್ಟು ಟ್ರೈ ಮಾಡ್ತೀನಿ. If in case ಏನಾದರೂ ಆ ಗಾಡಿ ಸಿಕ್ತು ಅಂದರೆ ಚಾನಲಲ್ಲಿ ತೋರ್ಸೋಕೆ ನೋಡ್ತೀನಿ. ನಿಮಗೆಲ್ಲ ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. If in case ಏನಾದರೂ ಇನ್ಫಾರ್ಮೇಷನ್ ರಾಂಗ್ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಇಲ್ಲಾಂದರೆ ಕಮೆಂಟಲ್ಲಿ ಹಾಕಿರ್ತೀನಿ, ಇಲ್ಲ ನಿಮ್ಗೇನಾದರೂ ಗೊತ್ತಾದರೆ ನನಗೆ ಕಮೆಂಟ್ಸಲ್ಲಿ ಹಾಕಿರಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.